ತಗ್ಗವಲ್ಲ, ಬಗ್ಗವಲ್ಲ, ನಾನು ವಿಷಾದ ವ್ಯಕ್ತಪಡಿಸುವ ಪ್ರಶ್ನೆನೇ ಇಲ್ಲ, ನಾನು ಕ್ಷಮೆನೂ ಕೇಳಲ್ಲ ಅಂತ ಹೇಳಿದರು. ಇನ್ನೂ ಒಂದು ಅನಾಹುತ ಹೇಳಿಕೆ ಏನಂದ್ರೆ, ನಾನೇ ಬಸವಣ್ಣ ಇದ್ದೀನಿ ಅಂತ ಹೇಳ್ಯಾರ. ನಾನೇ ಬಸವಣ್ಣ ಇದ್ರೆ ನಾನು ಯಾಕೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಇವ್ರ ಅವ್ವಪ್ಪ ಬರೀ ಬಸವಣ್ಣನ ಹೆಸರು ಇಟ್ಟಿದ್ದಕ್ಕಾಗಿ, ಬಸವನಗೌಡ ಅಂತ ಹೆಸರು ಇಟ್ಟಿದ್ದಕ್ಕೆ ಬಸವಣ್ಣ ಆಗ್ಲಿಕ್ಕೆ ಬರಲ್ಲ. ದೇವರಾಗಬಹುದು, ಆದರೆ ಬಸವಣ್ಣನಾಗಲು ಬಾರದು ಅಂತ ಹೇಳಿ ಶರಣರು ಹೇಳ್ತಾರೆ. ಅದು ನಾನೇ ಬಸವಣ್ಣ ಇದ್ದೀನಿ ಅಂತ ಅನ್ನುವಂಥ ಒಂದು ಅಧಿಕಾರದ ಪಿತ್ತ, ಹಣದ ಒಂದು ಮದ, ಅಧಿಕಾರದ ಮದ, ಆ ಪಿತ್ತ ಇವರಿಗೆ ನತ್ತಿಗೇರಿದೆ. ಅದಕ್ಕಾಗಿ ಈ ರೀತಿ ಅವರು ವಿನಾಶಕಾಲೇ ವಿಪರೀತ ಬುದ್ಧಿ ಅಂದಂಗ ಈ ವಿನಾಶಕಾಲ ಅವರಿಗೆ ಸಮೀಪದ ಅಂತ ಕಾಣಿಸ್ತದೆ. ಅದಕ್ಕಾಗಿ ಇಂಥ ಅಹಂಕಾರದ, ದುರಹಂಕಾರದ ಮಾತುಗಳನ್ನ ಆಡೋದು ಬಿಟ್ಟು ಆ ಒಂದು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಬಸವನಗೌಡ ಅಂತ ಹೇಳಕ್ಕೂ ನಮಗೆ ನಾಚಿಕೆ ಬರ್ತದೆ. ಅದಕ್ಕಾಗಿ ನಾವು ಆ ಯತ್ನಾಳ್ ಪಾಟೀಲ್, ಯತ್ನಾಳ್ ಗೌಡ ಕ್ಷಮೆ ಕೇಳಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಕ್ಷಮೆ ಕೇಳದೇ ಇದ್ರೆ ನಾವು ವಿಧಾನಸಭಾಧ್ಯಕ್ಷರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಇವರ ಶಾಸಕತ್ವವನ್ನ, ಶಾಸಕ ಸದಸ್ಯತ್ವ, ವಿಧಾನಸಭೆ ಸದಸ್ಯತ್ವವನ್ನ ರದ್ದು ಮಾಡಬೇಕು ಅಂತ ಹೇಳಿ ಆಗ್ರಹ ಪಡಿಸ್ತಾ ಇದ್ದೀವಿ. ಇವತ್ತು ನಾವು ಬಸವ ಮಂಟಪದಲ್ಲಿ ಎಲ್ಲ ಬಸವ ಪರ ಸಂಘಟನೆಯ ಸಭೆ ನಡೆಸಿದ್ದೀವಿ. ನಾಳೆ ಒಂದಿಸ್ಬಿಟ್ಟು ನಾಡಿದ್ದು 3ನೇ ತಾರೀಕು ನಾವು ಬೀದರ್ನಲ್ಲಿ ಒಂದು ಪ್ರತಿಭಟನೆ ಮಾಡಿ ಎಲ್ಲ ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭಾ, ಮಹಿಳಾ ಗಣದ ವತಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಎಲ್ಲ ಬಸವಪರ ಸಂಘಟನೆಯವರು ಕೂಡ ಇದನ್ನು ಕರೆದು ಎಲ್ಲರೂ ಕೂಡಿ ನಾವು ಮನವಿಯನ್ನ ಜಿಲ್ಲಾಧಿಕಾರಿಗಳ ಮೂಲಕ ಕಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಕೂಡಲೇ ಯತ್ನಾಳ್ ಅವರು ಈ ಬಗ್ಗೆ ಕ್ಷಮೆಯನ್ನ ಕೇಳಬೇಕು. ಸಾರ್ವಜನಿಕವಾಗಿ ಕ್ಷಮೆ ಕೇಳಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದಂತಹ ಬಸವಣ್ಣವ್ರ ಬಗ್ಗೆ ಈ ರೀತಿ ಯಾವುದೇ ತಳಗುಳಿಲ್ಲದ, ಆಧಾರ ಇಲ್ಲದೇ ಮಾತಾಡಿ ಅವ್ರು ಹೊಳೆ ಹಾರಿದ್ರು ಅನ್ನುವಂಥ ಒಂದು ಇತಿಹಾಸ ಇಲ್ಲದೆ ಇರತಕ್ಕಂಥ ಒಂದು ಮಾತುಗಳನ್ನ, ಕಪೋಲ ಕಲ್ಪಿತ ಮಾತುಗಳನ್ನ ಹೇಳಿ ಆ ವಿಶ್ವಗುರು ಬಸವಣ್ಣರಿಗೆ ಅವಮಾನ ಮಾಡಿದ್ದಾರೆ. ಅವ್ರ ಕ್ಷಮೆ ಕೇಳಬೇಕು. ನಾವು 3ನೇ ತಾರೀಕು ಪ್ರತಿಭಟನೆ ಮಾಡಿ ಅವರ ಶಾಸಕತ್ವ ರಜೆ ವಜಾ ಮಾಡಬೇಕು ಅಂತ ಹೇಳಿ ಆಗ್ರಹಿಸಲಿದ್ದೀವಿ. ಅದಕ್ಕಾಗಿ ಎಲ್ಲ ಬಸವ ಭಕ್ತರು 3ನೇ ತಾರೀಕು ಬಸವ ಮಂಟಪದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಾವು ಪ್ರತಿಭಟನೆ ಮೆರವಣಿಗೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕೊಡ್ತೀವಿ. ಎಲ್ಲ ಬಸವಪರ ಸಂಘಟನೆಯವರು ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಎಲ್ಲರಿಗೂ ನಾವು ಕರೆ ಕೊಡ್ಲಿಕ್ಕೆ ಇಷ್ಟಪಡ್ತೇವೆ.